ಕಾಲೇಜುಗಳಲ್ಲಿ ಖೋ ಖೋ ತರಬೇತಿಯನ್ನು ಪಡೆದು ರಾಷ್ಟ್ರೀಯ ಸಬ್ ಜೂನಿಯರ್ ಮೂರು ಬಾರಿ, ನ್ಯಾಷನಲ್ ಜೂನಿಯರ್ ಖೋ ಖೋ ಸ್ಪರ್ಧೆ ಮೂರು ಬಾರಿ, ಸೀನಿಯರ್ ರಾಷ್ಟ್ರೀಯ ಖೋ ಖೋ ಐದು ಬಾರಿ, ವಲಯ ಖೋ ಖೋನಲ್ಲಿ ಮೂರು ಬಾರಿ, ರಾಷ್ಟ್ರೀಯ ಪಂದ್ಯಾವ ಪಂದ್ಯಾವಳಿಯಲ್ಲಿ ಮೂರು ಬಾರಿ, ಖೇಲೋ ಇಂಡಿಯಾ ಎರಡು ಬಾರಿ, ಸೌತ್ ಇಂಡಿಯಾ ಯೂನಿವರ್ಸಿಟಿ ಯೂನಿವರ್ಸಿಟಿಯಲ್ಲಿ ಎರಡು ಬಾರಿ, ಅಖಿಲ ಭಾರತ ಟೂರ್ನಿಮೆಂಟ್ನಲ್ಲಿ ಒಂದು ಬಾರಿ, ಖೋ ಖೋ ಇಂಡಿಯಾ ಮಹಿಳಾ ಲೀಗ್ನಲ್ಲಿ ಎರಡು ಬಾರಿ ಹಾಗೂ ಅಂತಾರಾಷ್ಟ್ರೀಯ ಖೋ ಖೋ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಸುಮಾರು ಮೂವತ್ತ್ಮೂರು ಪಂದ್ಯಾವಳಿಯಲ್ಲಿ ಆಟವಾಡಿದ್ದೀರಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೆಹಲಿಯಲ್ಲಿ ನಡೆದ ಖೋ ಖೋ ವರ್ಲ್ಡ್ ಕಪ್ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದೀರಿ. ಹಾಗೆಯೇ ನಾಲ್ಕನೇ ಏಷ್ಯನ್ ಗೇಮ್ಸ್ನಲ್ಲಿ ಜೊತೆಗೆ ಉತ್ತಮ ರಕ್ಷಣಾತ್ಮಕ ಆಟಗಾರ್ತಿ ಜೊತೆಗೆ ಮೂವತ್ತೊಂಬತ್ತನೇ ರಾಷ್ಟ್ರೀಯ ಜೂನಿಯರ್ನಲ್ಲಿ ಉತ್ತಮ ಆಟಗಾರ್ತಿಯಾಗಿ ಭಾರತ ದೇಶಕ್ಕೆ, ಕರ್ನಾಟಕಕ್ಕೆ, ತಮ್ಮ ಹುಟ್ಟೂರಿಗೆ ಗೌರವ ತಂದುಕೊಟ್ಟಿದ್ದೀರಿ. ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ, ಚಂಡೀಗಢ, ಒರಿಸ್ಸಾ, ಉತ್ತರ ಪ್ರದೇಶ, ಛತ್ತೀಸ್ಗಢ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ದೆಹಲಿ, ವೆಸ್ಟ್ ಬೆಂಗಾಲ್, ಗುಜರಾತ್, ಅಸ್ಸಾಂ, ಗೋವಾ ಇನ್ನೂ ಅನೇಕ ಕಡೆ ಖೋ ಖೋ ಪಂದ್ಯಾವಳಿ ಪಂದ್ಯಾವಳಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಭಾಗವಹಿಸಿದ ಹೆಗ್ಗಳಿಕೆ ತಮ್ಮದು. ತಮ್ಮ ಈ ಸಾಧನೆಯನ್ನು ಗಮನಿಸಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಅಸೋಸಿಯೇಷನ್ ಅಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಹಿಳಾ ಸಾಧಕಿ ಪ್ರಶಸ್ತಿಯನ್ನು ರು ಐದು ಸಾವಿರದ ನಗದು ಮತ್ತು ಪ್ರಶಸ್ತಿ ಫಲಕವನ್ನು ನೀಡಿ ಗೌರವಿಸುತ್ತಿದ್ದೇವೆ. ತಮ್ಮ ಕ್ರೀಡಾ ಸ್ಫೂರ್ತಿ ಹೀಗೆ ಮುಂದುವರಿಯಲಿ, ತಮ್ಮ ಕೀರ್ತಿಯು ಉಜ್ವಲಿಸಲಿ ಎಂದು ಹಾರೈಸುತ್ತೇವೆ.